Hi friends, welcome back to my YouTube channel. ನಾನು ನಿಮ್ಮ ನಾಗವೇಣಿ ಗೌಡ. ಸೊ ನಾನು ಇವತ್ತು ಬ್ಯೂಟಿಷಿಯನ್ ಕ್ಲಾಸ್ ಬಗ್ಗೆ ನಾನು ಏನೂ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕಾಗ್ತಾ ಇಲ್ಲ, ಅಂದರೆ ಕ್ಲಾಸಸ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ನೆನ್ನೆ ನಮ್ಮ ಐಬ್ರೋಸ್ ಬಗ್ಗೆ ಸ್ವಲ್ಪ ವಿಚಾರನ ಮಾತಾಡೋಣ, ಅದಕ್ಕೆ ಹೋಮ್ ರೆಮಿಡೀಸ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳೋದು ಅನ್ನೋದನ್ನು ತಿಳಿಸ್ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಈಗ ಮಾಡೋದ್ರಿಂದ ನಾನು ನೆಕ್ಸ್ಟ್ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಿಗೆಲ್ಲ ಐಬ್ರೋಸ್ನ ಥಿಕ್ನೆಸ್ ಕಮ್ಮಿ ಇದೆ ಮತ್ತು ಐಬ್ರೋಸ್ನಲ್ಲಿ ಕೂದಲುಗಳು ಉದುರುತ್ತಾ ಇದೆ, ಐಬ್ರೋ ಚೆನ್ನಾಗಿ ಬೆಳೀತಾ ಇಲ್ಲ ಅನ್ನೋರಿಗೆ ಮನೆಯಲ್ಲೇ ಕೂತು ಒಂದು ಹೋಮ್ ರೆಮಿಡಿನ ಅದು ನಾವೇ ಪ್ರಿಪೇರ್ ಮಾಡ್ಕೊಬೋದು. ಅದಕ್ಕೆ ಒಂದು ರೂಪಾಯಿ ಖರ್ಚು ಕೂಡ ಸಹ ಆಗೋದಿಲ್ಲ. ಅದು ಏನೇನು, ಅದು ಯಾವ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಸೊ ಅದೇ ರೀತಿ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಐಬ್ರೋಸ್ಗೆ ಅಪ್ಲೈ ಮಾಡ್ಕೊಳೋದ್ರಿಂದ ಐಬ್ರೋ ಥಿಕ್ನೆಸ್ ಆಗುತ್ತೆ. ಇದು ದೊಡ್ಡವ್ರಿಗೆ ಅಂತ ಏನಿಲ್ಲ, ಸಣ್ಣ ಮಕ್ಕಳಿಗೂ ಸಹ ಅಪ್ಲೈ ಮಾಡ್ಬೋದು. ಒಂದು ಮುಖದ ಲಕ್ಷಣ ತುಂಬ ಚೆನ್ನಾಗಿ ಕಾಣಬೇಕು ಅಂತಂದರೆ ಅದು ನಮ್ಮ ಐಬ್ರೋಸ್ ಇಂದ ಮಾತ್ರನೇ ಸಾಧ್ಯ. ಒಂದ್ಸರಿ ನೀವೇ ಯೋಚನೆ ಮಾಡಿ ನೋಡಿ, ನಮ್ಗೆ ಐಬ್ರೋಸ್ ಇಲ್ಲ ಅಂದರೆ ನಮ್ಮ ಫೇಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಈಗಿನ ಸಿಚುಯೇಷನಲ್ಲಿ ಜಾಸ್ತಿ ಟೆನ್ಷನ್ ಆಗಿರ್ಬೋದು, ಪ್ರೆಷರ್ ಆಗಿರ್ಬೋದು, ಅಥವಾ ಹೇರ್ಗೆ ನಾವು ಕಲರ್ ಹಾಕೋದಾಗಿರ್ಬೋದು, ಇನ್ನೇನೋ ಕೆಲವೊಂದು ವಿಚಾರಗಳಿಂದ ಹೇರ್ ಫಾಲು ಸಾರಿ ಐಬ್ರೋಸ್ನ ಥಿಕ್ನೆಸ್ ಕಮ್ಮಿ ಆಗ್ತಿದೆ. ಪದೇ ಪದೇ ಐಬ್ರೋಸ್ನ ಮಾಡಿಸೋದ್ರಿಂದ, ಕೆಲವೊಂದ್ಸರಿ ದಪ್ಪ ಮಾಡಿಸೋದ್ರಿಂದ, ಕೆಲವೊಂದ್ಸರಿ ಸಣ್ಣ ಮಾಡಿಸೋದ್ರಿಂದ ಐಬ್ರೋಸ್ ಬೆಳವಣಿಗೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಅದೇ ರೀತಿ ಇನ್ನು ಕೆಲವೊಂದು ಕಾರಣಗಳಿಂದ ಐಬ್ರೋಸ್ ಥಿಕ್ನೆಸ್ನ ಕಮ್ಮಿ ಥಿಕ್ನೆಸ್ನ ಕಮ್ಮಿ ಮಾಡ್ಕೊಳ್ಳುತ್ತೆ. ಅದು ನಾವೇ ಮಾಡೋ ಕೆಲವೊಂದು ತಪ್ಪುಗಳಿಂದ ಅದು ಆ ರೀತಿ ಆಗುತ್ತೆ. ಸೊ ಈ ರೀತಿ ಆದಾಗ ನಾವು ಮನೆಯಲ್ಲಿ ಏನು ಮಾಡಬೇಕು, ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಏನಿಲ್ಲ, ಮನೆಯಲ್ಲೇ ಸಿಗುವಂತಹ ಮೆಂತ್ಯ ಆಗಿರ್ಬೋದು ಮತ್ತು ಲವಂಗ ಮತ್ತು ಲವಂಗ ಮತ್ತು ಮೆಂತ್ಯ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ. ನೀವು ಯಾವ ಹೇರ್ಗೆ ಅಪ್ಲೈನ ಹೇರ್ಗೆ ಯಾವ ಆಯಿಲ್ನ ಅಪ್ಲೈ ಮಾಡ್ತೀರೋ ಅದೇ ಹೇರ್ ಆಯಿಲ್ನ ಬಳಸ್ಕೊಂಡು ನಾವು ಐಬ್ರೋಗೇನೂ ಸಹ ಆಯಿಲ್ನ ಪ್ರಿಪೇರ್ ಮಾಡ್ಕೊಬೋದು. ಸೊ ಜಸ್ಟ್ ಇದಕ್ಕೆ ಏನು ಬೇಕಾಗಿಲ್ಲ, ನಾಲ್ಕೇ ನಾಲ್ಕು ಹೋಮ್ ರೆಮಿಡೀಸ್ ಬೇಕಾಗುತ್ತೆ. ಅದು ನಾನು ನಿಮ್ಗೆ ಹೇಳಿದ್ದೀನಿ. ಒಂದು ಮೆಂತ್ಯ, ಇನ್ನೊಂದು ಲವಂಗ, ಮತ್ತು ಒಂದು ಸ್ಪೂನು ಅಥವಾ ಎರಡು ಸ್ಪೂನು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ. ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಎರಡನ್ನೂ ಮಿಕ್ಸ್ ಮಾಡಿದ್ರು ತುಂಬಾ ಒಳ್ಳೆಯದು. ಯಾಕೆಂದರೆ ಇದು ಹೇರ್ಗೆ ಅಪ್ಲೈ ಮಾಡ್ಕೊಳೋಂತಹ ಆಯಿಲ್ ಈಸಿಯಾಗಿ ನಮ್ಮ ಮನೆಯಲ್ಲೇ ಸಿಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಸ್ಟವ್ ಹಚ್ಚಿ ಬಿಸಿ ಮಾಡಿಕೊಂಡು ಅದಕ್ಕೆ ಮೆಂತ್ಯ ಮತ್ತು ಲವಂಗನ ಮಿಕ್ಸ್ ಸೇರಿಸಿ ಚೆನ್ನಾಗಿ ಸ್ಮೆಲ್ ಬರೋ ಥರ ಕುದಿಸ್ಕೊಬೇಕು. ಅನಂತರ ಅದನ್ನು ಒಂದು ಇದರಲ್ಲಿ ಸೋಸಿ ಇಟ್ಕೊಂಡು ನಾವು ಪ್ರತಿ ರಾತ್ರಿ ಮಲ್ಗೋ ಮುಂಚೆ ಐಬ್ರೋಸ್ಗೆ ಆಪೋಸಿಟ್ ಆಗಿ ನೀಟಾಗಿ ಮಸಾಜ್ ಮಾಡಿಕೊಂಡು ಮಲ್ಕೊಬೇಕು. ಸೊ ಈ ರೀತಿ ಮಾಡೋದ್ರಿಂದ ಐಬ್ರೋಸ್ ಥಿಕ್ನೆಸ್ಸು ಚೆನ್ನಾಗಾಗುತ್ತೆ ಮತ್ತು I lashes ಬೆಳವಣಿಗೆಗೂ ಸಹ ಬೆಳವಣಿಗೆನೂ ಸಹ ಆಗುತ್ತೆ. ಸೊ ಐಬ್ರೋಸು ಮತ್ತು I lashes ಎರಡಕ್ಕೂ ನಾವು ಅಪ್ಲೈ ಮಾಡೋದ್ರಿಂದ ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಇದರಿಂದ ಯಾವುದೇ ರೀತಿಯಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಆನ್ಲೈನಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಅಂಗಡಿಲಿ ಸಿಗುವಂಥ ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ಸೊ ಇದು ಈಸಿಯಾಗಿ ನಮ್ಮ ಮನೆಯಲ್ಲೇ ಮಾಡ್ಕೊಳೋ ಅಂತಹ ಆಯಿಲ್ ಆಗಿದೆ. ಸೊ ನೀವೆಲ್ಲ ಮಾಡ್ಕೋತೀರಂತ ನಾನು ಭಾವಿಸಿದ್ದೀನಿ. ಸೊ ದಯವಿಟ್ಟು ಇದನ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಐಬ್ರೋಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಯೂಸ್ ಮಾಡ್ಬೋದು. ಸೊ ದೊಡ್ಡವ್ರಿಗೆ ಒಂದು ಈ ಆಯಿಲ್ ಜೊತೆ ವಿಟಮಿನ್ ಇ ಕ್ಯಾಪ್ಸೂಲ್ ಅಂತ ನಮಗೆ ಮೆಡಿಕಲ್ ಸ್ಟೋರಲ್ಲಿ ಅವೈಲೇಬಲ್ ಇದೆ. ನಾಲ್ಕರಿಂದ ಐದು ರೂಪಾಯಿ ಅಷ್ಟೇ ಚಾರ್ಜ್ ಆಗೋದು ಒಂದು ಟ್ಯಾಬ್ಲೆಟ್ಗೆ. ಆ ಟ್ಯಾಬ್ಲೆಟ್ನ ತೊಗೊಂಬಂದು ನಾವು ಈ ಆಯಿಲಲ್ಲಿ ಮಿಕ್ಸ್ ಮಾಡಿಕೊಂಡು ಸಹ ಅಪ್ಲೈ ಮಾಡ್ಕೊಳೋದ್ರಿಂದ ಐಬ್ರೋಸ್ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಸೊ ಈ ರೆಮಿಡಿನ ನೀವೆಲ್ಲ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳು, ಸಣ್ಣ ಮಕ್ಳಿಗೂ ಸಹ ಇದನ್ನ ಮಾಡ್ಬೋದು. ಸೊ ಮಾಡಿ ಇದ್ರಲ್ಲಿ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ. ನಾವು ಕೆಮಿಕಲ್ನ ಕಾಸು ಕೊಟ್ಟು ತಗೊಂಡು ಯೂಸ್ ಆಗಿ ಯೂಸ್ ಮಾಡ್ಕೊಳೋದ್ರ ಬದಲು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ರೆಮಿಡಿನ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಇದನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಕಲ್ತ್ಕೊಂಡು ಮಾಡಿ, ಮಾಡೋದ್ರಿಂದ ಏನು ಕಷ್ಟ ಆಗಲ್ಲ, ಮನೆಯಲ್ಲೇ ಸಿಗುತ್ತೆ ಇದು. ಸೊ ಮಾಡ್ಕೊಳ್ಳಿ. ಇದಕ್ಕೇನು ಬೇಕಾಗಿಲ್ಲ, ಜಸ್ಟ್ ನಾಲ್ಕೇ ಪದಾರ್ಥ ಬೇಕಾಗಿರೋದು: ಮೆಂತ್ಯ ಮತ್ತು ಲವಂಗ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ. ದೊಡ್ಡವ್ರಿಗೆ ಬೇಕಾದಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಮಿಕ್ಸ್ ಮಾಡಿ ಇದನ್ನು ಕಾಯಿಸ್ಕೊಂಡು ಸೋಸ್ಕೊಂಡು ಇಟ್ಕೊಂಡು ರಾತ್ರಿ ಪ್ರತಿ ರಾತ್ರಿ ಮಲಗುವ ಮುಂಚೆ ನಾವು ಐಬ್ರೋಸ್ಗೆ ಉಲ್ಟಾ ಮಸಾಜ್ ಮಾಡಿ ಒಂದು ಐದು ನಿಮಿಷ ಮಸಾಜ್ ಮಾಡಿ ಮಲ್ಕೊಬೇಕು. ಮತ್ತು ಇದನ್ನು ಯಾವ ರೀತಿ ವಾಶ್ ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿಂದ ವಾಶ್ ಮಾಡೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಐಬ್ರೋಸ್ ಥಿಕ್ನೆಸ್ ಜಾಸ್ತಿ ಆಗುತ್ತೆ, ಐಬ್ರೋಸ್ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಐಲ್ಯಾಶಸ್ಸು ಚೆನ್ನಾಗಿ ಬೆಳೆಯುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಡೀಟೇಲ್ಸ್ನ ನಾನು ನೀಟಾಗಿ ನನ್ನ ಇದರಲ್ಲಿ ಸಮ್ಮರಿಯಲ್ಲಿ ಬರೆದಿದ್ದೀನಿ. Thank.